ದಿನ ಇವರು ಅಧಿಕಾರಿಗಳು ಜಮರ ಓಡಾಡ್ತೀವಿ ಅಂತಾರ ಇಲ್ಲ ಏನ್ ಮಾಡ್ಕೊಂಡ್ರು ನಡೀತದೆ ಅಂತಾರಾ ಏನಕ್ಕೆ ದಿನಾಟ ಇಕೊಂಡು ಈ ಹಿಂಸೆಗಳು ಬೇಕಾ

ಏನು ಅಂತಂದರೆ ಬೇಸಿಕಲ್ಲಿ ನಮ್ಮ ತಾತನ ಆಸ್ತಿ ನಮ್ಮ ತಾತನಿಗೆ ಇಬ್ಬರು ಹೆಣ್ತೀರು ಇರ್ತಾರೆ ಆಮೇಲೆ ನಮ್ಮ ಎರಡನೇ ಅಜ್ಜಿ ಇರ್ತಾರಲ್ವ ಅವರ ಮಗ ಒಬ್ಬನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಾನೆ ಅವನಲ್ಲಿ ಅವನು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅಲ್ಲಿರೋ ಪಿ ಡಿ ಒಗಳನ್ನ ಇಒಗಳನ್ನ ಜೊತೇಲಿ ಕೈ ಕೊಟ್ಟಿಕೊಂಡು ಯಾವುದೇ ದಾಖಲೆಗಳಿಲ್ಲದೆ ನಮ್ಮ ತಾತನ ಆಸ್ತಿನ ಎರಡನೇ ಎಂಟಿಗೆ ಖಾತೆ ಮಾಡಿಬಿಡ್ತಾರೆ ನಾ ಒಲಂಬಳ್ಳಿ ಗ್ರಾಮದ ಖಾತೆ ನಂಬರ್ ತೊಂಬತ್ತೆರಡು ಬರ್ ತೊಂಬತ್ತಾರು ಸ್ವತ್ತಿನ ಸಂಖ್ಯೆ ಈ ಪ್ರಾಪರ್ಟಿ ಪೂರ್ತಿನ ಅವ್ರ ಹೆಸರು ಖಾತೆ ಮಾಡಿಬಿಡ್ತಾರೆ ಇದರಲ್ಲಿ ನಾವು ಕೂಡ ಪಾಲ್ದಾರರಾಗಿರ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಅರ್ಜಿ ಕೊಟ್ಟಿದ್ದನ್ನೇ ನಾನು ತಕರಾರು ಅರ್ಜಿ ಕೂಡ ಕೊಟ್ಟಿರ್ತೀನಿ ತಕರಾರ ಅರ್ಜಿಗೆ ಯಾವುದೇ ರಿಪ್ಲೈ ಇರೋದಿಲ್ಲ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪೌತಿ ವರ್ಷ ಖಾತೆ ಅಂತ ಹೇಳ್ತಾರೆ ಪೌತಿ ವರ್ಷ ಖಾತೆ ಮಾಡಬೇಕಂದ್ರೆ ಮಿನಿಮಮ್ ಡಾಕ್ಯುಮೆಂಟ್ ಒಂದು ಡೆತ್ ಸರ್ಟಿಫಿಕೇಟ್ ಆದರೂ ಇರಬೇಕು ಡೆತ್ ಸರ್ಟಿಫಿಕೇಟ್ ಇಲ್ಲ ಆಧಾರ್ ಕಾರ್ಡ್ ಇಲ್ಲ ಒಂದು ವೋಟ್ರ್ ಐ ಡಿ ಇಲ್ಲ ಒಂದು ವಂಶವೃಕ್ಷ ಇಲ್ಲ ಈ ಪ್ರಾಪರ್ಟಿ ಇವ್ರಿಗೆ ಹೆಂಗೆ ಏನೂ ಇಲ್ಲದೆ ಅಕ್ರಮವಾಗಿ ಖಾತೆ ಮಾಡಿಬಿಡ್ತಾರೆ ನಾನು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರ್ಜಿ ಕೊಡ್ತೀನಿ ತಕರಾರು ಕೊಡ್ತೀನಿ ಅವತ್ತಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಇವಾಗ ಬರೀತೀನಿ ಯಾವ ಬೇಸ್ ಮೇಲೆ ಮಾಡಿದ್ರಿ ಖಾತೆ ಅಂತೇಳಿ ಪಿ ಡಿ ಒನ್ ಕೇಳ್ತೀನಿ ಸಿಇಒ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಗೌರ್ಮೆಂಟ್ ಚೀಫ್ ಸೆಕ್ರೆಟರಿವರೆಗೂ ಹೋಗ್ತೀನಿ ಕಮಿಷನರಿಗೆ ಅರ್ಜಿ ಕೊಡ್ತೀನಿ ಇಡೀ ಸರ್ಕಾರದ ಲೆವೆಲ್ವರೆಗೂ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂಗೆ ಇವತ್ತಿನವರೆಗೂ ನಿರಂತರವಾಗಿ ಹೋರಾಟ ಮಾಡಿಕೊಂಡೇ ಬಂದಿದ್ದೀನಿ ಅದಾದಮೇಲೆ ಇದನ್ನು ಒ ಕೋರ್ಟಲ್ಲಿ ಕೇಸ್ ಹಾಕ್ಕೋಬೇಕು ಕೇಸ್ ಹಾಕ್ಕೊಂಡು ನೀವು ಖಾತೆ ರದ್ದು ಮಾಡ್ಕೋಬೇಕು ಅಂತ ಹೇಳ್ತಾರೆ ಅದನ್ನೂ ಕೂಡ ಮಾಡ್ತೀನಿ ಕೇಸ್ ದಾಖಲು ಮಾಡಿ ಸುಮಾರು ಎರಡೂವರೆ ವರ್ಷ ಆಗಿದೆ ಇವತ್ತಿನವರೆಗೂ ಎರಡೇ ಸೀಟಿಂಗ್ ತೊಗೊಂಡಿರುವಂಥದ್ದು ಒ ಕೋರ್ಟಲ್ಲಿ ಉದ್ದೇಶ ಏನು ಅಂತಂದರೆ ಅವರೊಬ್ಬ ಕಾಂಗ್ರೆಸ್ ಪ್ರಭಾವಿ ಶಾಸಕರ ಜೊತೇಲಿರ್ತಕ್ಕಂಥ ಒಬ್ಬ ಪಿ ಎ ಅಂತ ಹೇಳ್ಕೊಂಡು ಓಡಾಡ್ತಾರೆ ಆ ಗ್ರಾಮ ಪಂಚಾಯತಿ ಸದಸ್ಯನು ಅವನು ಅಧಿಕಾರ ಬಳಕೆ ಮಾಡಿಕೊಂಡು ಅಲ್ಲಿರುವಂಥ ಪಿ ಡಿ ಒನ್ ಇಟ್ಕೊಂಡು ಅವ್ರು ಒಗಳ ಮೇಲೆ ಒತ್ತಡ ಹಾಕಿ ಅವ್ರಿಗೆ ಬೇಕಾದಂಗೆ ಒಂದು ಸ್ಪಾಟಿಗೆ ಬರಲ್ಲ ಅತ್ ಪ್ರೆಸೆಂಟ್ ಏನು ಯುವ ಕೋಟೇಲಿ ಸ್ಟೇ ಕೇಸು ದಾಖಲು ಮಾಡಿದಾಗ ಅವತ್ತಿನ ದಿನವೇ ಸ್ಟೇ ಇದೆ ಇಡೀ ಪ್ರಾಪರ್ಟಿಗೆ ಸ್ಟೇ ಇದೆ ಸ್ಟೇ ಇದ್ದರೂ ಕೂಡ ಈ ಕಳೆದ ಈ ತಿಂಗಳಲ್ಲಿ ಒಂದನೇ ತಾರೀಕಿಂದ ನಿರಂತರವಾಗಿ ಅದನ್ನು ಆಲ್ಟ್ರೇಷನ್ ಮಾಡುವಂಥ ಕೆಲಸ ಇದ್ದಾರೆ ಯಥಾಸ್ಥಿತಿ ಕಾಪಾಡಬೇಕು ಅಂತ ಕೋರ್ಟ್ ಆದೇಶ ಇದೆ ಕೋರ್ಟ್ ಆದೇಶಕ್ಕೆ ಕಿಮ್ಮತ್ತು ಗೌರವ ಇಲ್ಲದಂಗೆ ಆ ಮನೇನ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ ಪ್ರಾಪರ್ಟಿ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿರ್ತಕ್ಕಂಥ ನಮ್ಮ ಎದುರುದಾರರು ಅವರು ಪ್ರಾಪರ್ಟಿನ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ ನಾನು ಒಂದನೇ ತಾರೀಕಿಂದ ನಿರಂತರವಾಗಿ ಇವಾಗ ಹೇಳಿದ್ದೀನಿ ಪಿ ಒಗೆ ಹೇಳಿದ್ದೀರಿ ಒಂದು ಹತ್ತು ಸತಿ ಪಂಚಾಯತ್ ಇಲ್ಲಿಗೆ ಬಂದಿದ್ದೀನಿ ತಾಲೂಕು ಪಂಚಾಯಿತಿ ಸರ್ ದಯವಿಟ್ಟು ಅವ್ರು ಆಲ್ಟರ್ ಮಾಡ್ತಾ ಇದ್ದಾರೆ ಇಲ್ಲಿ ಯಥಾಸ್ಥಿತಿ ಇದೆ ಇದ್ರ ಜೊತೆಗೆ ಸಿವಿಲ್ ಕೋರ್ಟಲ್ಲೂ ಕೂಡ ಸ್ಟೇ ಇದೆ ದಯವಿಟ್ಟು ನೀವು ಅದನ್ನು ತಡೆಯಬೇಕು ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಪ್ರತಿದಿನ ಬಂದು ಕೇಳ್ಕೊಂಡಿದ್ದೀನಿ ಒತ್ತಿನವರೆಗೂ ಒಂದೇ ಒಂದು ದಿನ ರೆಸ್ಪಾಂಡ್ ಮಾಡಿಲ್ಲ ಆಯಿತು ಹೇಳ್ತೀನಿ ಆಯಿತು ಹೇಳ್ತೀನಿ ಆಯಿತು ರಿಪೋರ್ಟ್ ಹಾಕ್ಕೊಡ್ತೀನಿ ಒಂದು ಯಥಾಸ್ಥಿತಿನ ವೈಲೇಷನ್ ಮಾಡಿದ್ದಾರೆ ಅಂತಂದ್ರೆ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ಎಫ್ ಐ ಆರ್ ಮಾಡಬೇಕು ಇದು ಕಾನೂನಾತ್ಮಕವಾಗಿ ಮಾಡಬೇಕಾಗಿರುವಂಥ ಕೆಲಸ ಆದರೆ ಇವತ್ತಿನವರೆಗೂ ಇವ್ರ ಮೇಲೆ ಯಾರು ಒತ್ತಡ ಇದೆಯೋ ಇವರು ಏನಕ್ಕೆ ಮಾಡಿದಾರೋ ಅಲ್ಲ ಅವ್ರ ಜೊತೆನಾದ್ರೂ ಶಾಮೀಲಾಗಿದ್ದಾರೋ ನನಗೆ ಗೊತ್ತಿಲ್ಲ ಆದರೆ ಅವರು ಒತ್ತಡಕ್ಕೆ ಮಾಡಿದು ಇವತ್ತಿನವರೆಗೂ ಸ್ಪಾಟ್ಗೆ ಸಮೇತವಾಗಿಲ್ಲ ನಿರಂತರವಾಗಿ ಇಪ್ಪತ್ತೊಂದು ದಿನದಿಂದ ಅವ್ರು ಕೆಲಸ ಮಾಡ್ತಾನೇ ಇದ್ದಾರೆ ಮನೆ ಹತ್ರ ಹಳೆಯ ಮನೆ ಇದ್ದಂಥದನ್ನ ಪೂರ್ತಿ ಸಂಪೂರ್ಣವಾಗಿ ದುರಸ್ತಿ ಮಾಡಿದ್ದಾರೆ ಇವತ್ತಿನವರೆಗೂ ನಾನು ಎಷ್ಟೇ ಇರೋದು ಇವತ್ತಿನವರೆಗೂ ಸ್ಪಾಟ್ಗೆ ಹೋಗ್ತಾ ಇಲ್ಲ ಅದಕ್ಕೆ ನಾನು ಇವತ್ತು ಇಲ್ಲೇ ಕೂತಿರ್ತೀನಿ ನಾನು ಏನು ಅಕ್ರಮ ಖಾತೆ ಮಾಡಿದರೆ ಅವ್ರನ್ನ ಈ ಕೂಡಲೇ ಅಮಾನತು ಮಾಡಬೇಕು ಅವ್ರ ಮೇಲೆ ಒನ್ ಟು ಫೋರ್ ಇನಿಷಿಯೇಟ್ ಮಾಡಿ ಇಲಾಖಾ ತನಿಖೆಗೆ ಒಳಪಡಿಸಿ ಅವ್ರನ್ನ ಈಗ ಸಸ್ಪೆಂಡ್ ಮಾಡಬೇಕು ಪಾಯಿಂಟ್ ನಂಬರ್ ಒನ್ನು ಈಗ ಪ್ರಸ್ತುತವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಪಿ ಡಿ ಓ ಇರಿದ್ದಾರೆ ಅವರು ಕರ್ತವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ ಈಗ ಹಿಂಗೆ ಆಗ್ತಾ ಇದೆ ಅಂತ ನಾನು ತಿಳಿಸಿದ ತಕ್ಷಣ ಅವ್ರು ಸ್ಪಾಟ್ಗೆ ಹೋಗಿ ಮಾಜರ್ ಮಾಡಿ ಕೆಲಸ ನಿಲ್ಲಿಸಬೇಕಾಗಿರತಕ್ಕಂಥದ್ದು ಅವ್ರ ಜವಾಬ್ದಾರಿ ಕೋರ್ಟಿಂದ ಅವ್ರ ನಿರ್ದೇಶನ ಇರುತ್ತೆ ಇವತ್ತಿನವರೆಗೂ ಅವ್ರು ಫಾಲನೆ ಮಾಡಿಲ್ಲ ಅದೆಲ್ಲ ಆದಮೇಲೆ ನಾನು ಇ ಹೋಗಿ ಅರ್ಜಿ ಕೊಟ್ಟಿರ್ತೀನಿ ಸರ್ ಹಿಂಗೆ ನಿಮ್ಮ ಪಿ ಡಿ ಅವರು ಕ್ರಮ ತಗೊಳ್ತಿಲ್ಲ ದಯವಿಟ್ಟು ಕ್ರಮ ಅಂತ ಈ ಅವರು ಕೂಡ ಪಿ ಡಿ ಓ ಮೇಲೂ ಕ್ರಮ ತಗೊಂಡಿಲ್ಲ ಸ್ಪಾಟ್ಗೂ ಹೋಗಿಲ್ಲ ಇವೆಲ್ಲವಕ್ಕೂ ಸಂಬಂಧಪಟ್ಟಂಗೆ ಡಿ ಎಸ್ ಅವರು ಖುದ್ದು ಫೋನ್ ಮಾಡಿ ಏ ನೋಡಿರಿ ಸ್ಪಾಟ್ಗೆ ಹೋದ್ರಿ ಅಂತ ಎರಡು ಸತಿ ಹೇಳ್ತಾರೆ ಆದರೂ ಇಲ್ಲ ಯಾಕಿಷ್ಟು ನಿರ್ಲಕ್ಷ್ಯತನ ಯಾಕೆ ಇಷ್ಟು ಬೇಜವಾಬ್ದಾರಿ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ ಈ ಹಿಂದೆ ಯಾರಿದ್ದಾರೆ ಇದು ಒತ್ತಡಕ್ಕೆ ಮಾಡೋದು ರಾಜಕೀಯ ಏನೇ ಇದ್ದರೂ ಕೂಡ ಕಾನೂನು ಮುಂದೆ ಎಲ್ಲರೂ ತಲೆಬಾಗಬೇಕು ಕಾನೂನು ಎಲ್ರಿಗೂ ಒಂದೇ ಎಷ್ಟೇ ಪ್ರಭಾವಿಗಳಾಗಿದ್ದರು ಕೋರ್ಟಲ್ಲಿ ಏನು ನಿರ್ಧಾರ ಆಗಿರೋ ನಾನು ಅವತ್ತು ಬ ಬದ್ಧವಾಗಿರ್ತೀನಿ ಯಾವತ್ತು ಯಾರೇ ಆಗಲಿ ಕೋರ್ಟಿನ ಆದೇಶಕ್ಕೆ ಬದ್ಧರಾಗಿರಬೇಕು ಆದರೆ ಇವೆಲ್ಲವೂ ಕೂಡ ವೈಲೇಷನ್ಸು ಇವರೆಲ್ಲರೂ ಸಂಪೂರ್ಣವಾಗಿ ಇವರ ಅಧಿಕಾರ ದುರುಪಯೋಗ ಬೇಜವಾಬ್ದಾರಿತನ ಕರ್ತವ್ಯ ನಿರ್ಲಕ್ಷ್ಯತನ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ ಅವ್ರ ಜೊತೆ ಇವರು ಅಧಿಕಾರಿಗಳು ಹಂಡ್ರೆಡ್ ಪರ್ಸೆಂಟ್ ಶಾಮೀಲಾಗಿದ್ದಾರೆ ಈ ಪೇರೆಂಟ್ ಅಲ್ಲಿರ್ತಕ್ಕಂಥ ಬಾಡಿ ಅವರೇ ಪ್ರಮುಖರು ಅಂತ ಅಂದ್ಕೊಂಡು ಅವರು ಮಾಡಿದ್ದೇ ಆಟ ಅವ್ರು ಆಡಿದ್ದೇ ಆಟ ಅನ್ನೋ ಥರ ಆಗ್ಬಿಟ್ಟಿದೆ ಇಲ್ಲಿ ಪಂಚಾಯತಿಗಳಲ್ಲಿ ಹೇಳೋರು ಕೇಳೋರು ಹತ್ತು ಮೊದಲೇ ಯಾರೂ ಇಲ್ಲ ನೀವು ಯಾರಿಗೆ ಎಷ್ಟೇ ಅರ್ಜಿ ಒಂದು ಗೌರ್ಮೆಂಟ್ ಚೀಫ್ ಸೆಕ್ರೆಟರಿಗೆ ಅರ್ಜಿ ಕೊಟ್ಟರು ಒಬ್ಬ ಆಫ್ಟರ್ ಆಲ್ ಪಿ ಡಿ ಒ ಮೇಲೆ ಒಂದು ಕ್ರಮ ತಗೊಳ್ತಿಲ್ಲ ಅಂತಂದರೆ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ಯಾರನ್ನು ಹೋಗ್ಬೇಕು ನಾನೊಂದು ಸಣ್ಣ ವಿಷಯ ಅದು ಬೇಸಿಕ್ ಅದು ಒಂದು ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಪೌತಿ ವರ್ಷ ಖಾತೆ ಮಾಡೋಕ್ಕೆ ಬರೋದೇ ಇಲ್ಲ ಅದನ್ನು ರದ್ದು ಮಾಡೋಂಥದ್ದು ಜಸ್ಟ್ ಒಂದು ದಿನದ ಕೆಲಸ ಆದರೆ ನಾನು ಕರ್ ಸತತವಾಗಿ ಎರಡು ತಿಂಗಳ ಕಮ್ಮಿ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇವತ್ತಿನವರೆಗೂ ನಾನು ನ್ಯಾಯ ಸಿಕ್ಕಿಲ್ಲ ಸರ್ ಅವ್ರು ಹೇಳ್ತಾರೆ ಮಾಡ್ಕೊಡ್ತೀನಿ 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 ಅಂತ ಹೇಳ್ತಾನೆ ಇದ್ದಾರೆ ನಿರಂತರವಾಗಿ ಅವ್ರು ಬಂದಾಗಿಂದಲೂ ಹೇಳ್ತಾನೆ ಇದಕ್ಕೆ ಹಿಂದೆ ಇದ್ದಂಥ ಅಧಿಕಾರಿಗಳಿಗೂ ಹೇಳಿದ್ದೀನಿ ಅಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾರೆ ಬಿಟ್ಟರೆ ನಾನು ಸಮಸ್ಯೆ ಅಂತೂ ಸಾಲ್ವ್ ಆಗ್ತಾನಿಲ್ಲ ಅದಕ್ಕೆ ನಾನು ಇವತ್ತು ನಿರ್ಧಾರ ಆಗಿದ್ದೀನಿ ಇಬ್ಬರು ಪಿಡಿಗಳು ಸಸ್ಪೆಂಡ್ ಆಗಬೇಕು ಈವನು ಸಸ್ಪೆಂಡ್ ಆಗಬೇಕು ಈ ಕೂಡಲೇ ಸಿ ಅವರೇ ಕುದ್ದಿಲಿಗೆ ಬರಬೇಕು ಅಲ್ಲಿವರೆಗೂ ಅದು ಎಷ್ಟೇ ನಿರಂತರವಾಗಿ ಯಾರೇ ಬಂದರೂ ಯಾರು ಏನೇ ಹೇಳಿದ್ರು ಯಾರು ಏನೇ ಆದೇಶ ಕೊಟ್ಟರು ನನ್ನ ಪ್ರಮುಖವಾಗಿ ಯಾರು ವೈಲೇಷನ್ ಮಾಡಿದರೂ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಒಂದು ಯಾರು ಖಾತೆ ಮಾಡಿದರೋ ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಆಗಬೇಕು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಈ ಕೂಡಲೇ ಇಲ್ಲಂತಂದರೆ ಏನಾಗುತ್ತೆ ನಾರ್ಮಲ್ ಸಸ್ಪೆಂಡ್ ಅಂತಂದರೆ ಅವರಿಗೆ ಸಂಬಳ ಬರ್ತಾರತ್ತ ಮನೇಲಿ ಕೂತ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರ್ತಾರೆ ಅದು ಆಗಬಾರ್ದು ಆ ಕಾರಣಕ್ಕೆ ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಮಾಡಿ ಅವ್ರಿಗೆ ವಿತೌಟ್ ಸಂಬಳ ಅವ್ರು ಸಸ್ಪೆಂಡ್ ಮಾಡಬೇಕು ಈಗ ಯಾರು ಡಿ ವ ಕರ್ತವ್ಯ ಲೋಪವಹಿಸಿದರೆ ಅವ್ರನ್ನೂ ಸಸ್ಪೆಂಡ್ ಮಾಡಬೇಕು ಇವರೆಲ್ಲರ ಮಧ್ಯೆ ಶಾಮೀಲಾಗಿ ಇ ಓ ಏ ಇದು ಯಾವುದಕ್ಕೂ ಗಮನ ಕೊಡ್ದಂ ಇವ್ರನ್ನೂ ಕೂಡ ತಕ್ಷಣದಿಂದ ಇಲ್ಲಿಂದ ವಜಾ ಮಾಡಬೇಕು ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇದಿಷ್ಟು ಆಗೋವರೆಗೂ ನಾನು ಇಲ್ಲಿಂದ ಏನೇ ಆದರೂ ಇಲ್ಲಿಂದ ಎದ್ದೋಗಲ್ಲ ಸರ್ ನನಗೆ ಇದು ಬಿಟ್ಟರೆ ಬೇರೆ ಪರಿಹಾರ ಇಲ್ಲ ಕಾಯ್ಕೊಂಡು ಬೇಡ್ಕೊಂಡು ಎಲ್ಲರೂ ಕೈ ಬಿದ್ದಿದ್ದು ಬಿದ್ದಿದ್ದಾವಾಗಿದೆ ನನಗೆ ಇದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಹಂಗಾಗಿ ನಾನು ಇಲ್ಲಿ ಕೂತಿದ್ದೀನಿ ಎಷ್ಟೋ ದಿನ ಆದರೂ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಸರ್